Dharmasthala ಬುರುಡೆ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. Dharmasthala ದಲ್ಲಿ ಮತ್ತೆ ಶೋಧ ಕಾರ್ಯ ಶುರುವಾಗುತ್ತಾ ಅನ್ನುವಂತ ಅನುಮಾನ ಹುಟ್ಕೊಳ್ತಾ ಇರೋದು. ಚಿನ್ನಯ್ಯ ತಂದ ಬುರುಡೆಯ ಬೆನ್ನು ಬಿದ್ದಿರುವಂತದ್ದು ಎಸ್ಐಟಿ. ಬುರುಡೆಯನ್ನ ಸೌಜನ್ಯ ಮಾವ ವಿಠಲ್ಗೌಡ ತಂದ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಂಗ್ಲಗುಡ್ಡ ಕಾಡಿನಿಂದ ತಂದಿದ್ದಾಗಿ ವಿಠಲ್ಗೌಡ ಮಾಹಿತಿ ನೀಡ್ತಾ ಇರೋದು. ಹೀಗಾಗಿ ಬಂಗ್ಲಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧವನ್ನ ಮಾಡ್ಲಾಗತ್ತಾ ಅನ್ನೋದು ಪ್ರಶ್ನೆ. ಬಂಗ್ಲಗುಡ್ಡ ಕಾಡಿಗೆ ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಿದ್ದಾರೆ ಎಸ್ಐಟಿ. ಮತ್ತೆ ಕುತೂಹಲ ಕೆರಳಿಸ್ತಾ ಇದೆ ಎಸ್ಐಟಿ ಅಧಿಕಾರಿಗಳ ಈ ನಿರ್ಧಾರ. ಇವತ್ತು ಎಸ್ಐಟಿ ಕಚೇರಿಗೆ ಆಗಮಿಸಿರುವಂತಹ ಎಸಿ ಸ್ಟೆಲ್ಲಾ ವರ್ಗೀಸ್ ಬಂಗ್ಲಾಗುಡ್ಡ ಕಾಡಿಗೆ ಎಸ್ಐಟಿಯನ್ನ ಕರ್ಕೊಂಡು ಹೋಗಿದ್ದ ವಿಠಲಗೌಡ. ಬಂಗ್ಲಾಗುಡ್ಡ ಕಾಡಿನಲ್ಲಿ ಎಸ್ಐಟಿಗೆ ಅಸ್ಥಿ ಪಂಜರಗಳು ಸಿಕ್ಕ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ಭಾರೀ ಕುತೂಹಲ ಕೆರಳಿಸ್ತಾ ಇದೆ ಬುರುಡೆಯ ಪ್ರಕರಣ. ನೋಡಿ, ಸ್ಥಳ ಮಹಜರು, ಅಗಿಯುವಂತ ಕೆಲಸ, ಶೋಧ ಮಾಡುವುದು, ಗುಂಡಿ ತೆಗೆಯೋದು ಇದೆಲ್ಲ ಮುಗಿತೇನೋ ಅಂತ ಭಾವಿಸಲಾಗಿತ್ತು. ಆತ ಅಂದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬರುವಾಗ ಕೈಯಲ್ಲಿ ಬುರುಡೆ ಹಿಡ್ಕೊಂಡು ಬಂದಿದ್ದ. ಈ ಪ್ರಕರಣದ ಮೂಲ ಶುರುವಾಗಿದ್ದೇ ಆ ಬುರುಡೆಯಿಂದ. ಹಾಗಾಗಿ ಬುರುಡೆಯ ಮೂಲ ಸಿಕ್ತು ಅಂತಂದ್ರೆ ಒಂದು ತಾರ್ಕಿಕ ಅಂತ್ಯ ಅನ್ನೋದನ್ನ ಕಾಣಬಹುದೇನೋ ಅಂತ ಗೆಸ್ ಮಾಡ್ಲಾಗಿತ್ತು. ಆದ್ರೆ ಎಸ್ ಐ ಟಿಯ ನಡೆ, ಎಸ್ ಐ ಟಿಯ ನಿಲುವು ಬಹಳ ಅಂದ್ರೆ ಬಹಳ ಗೌಪ್ಯವಾಗಿದೆ. S I T what next ಅಂದ್ರೆ ಎಸ್ ಐ ಟಿ ಮುಂದಿನ ಮೂವ್ ಏನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಸುಳಿವನ್ನ ಕೂಡ ಇಲ್ಲಿವರೆಗೂ ಎಸ್ ಐ ಟಿ ಅಧಿಕಾರಿಗಳು ಬಿಟ್ಕೊಡ್ತಾ ಇಲ್ಲ. ಈಗ ಮತ್ತೆ ಶೋಧ ಕಾರ್ಯ ಬಂಗ್ಲಗುಡ್ಡೆಯಲ್ಲಿ ನಡೆಯುತ್ತಾ ಅನ್ನೋದೊಂದು ಪ್ರಶ್ನೆ. ನೋಡಿ, ಈ ಬಂಗ್ಲಗುಡ್ಡೆ ಬಗ್ಗೆ ಈ ಮಾಸ್ಕ್ ಮ್ಯಾನ್ ಕೂಡ ಹೇಳ್ಕೊಂಡಿದ್ದ. ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲೊಂದು ಭಯಾನಕವಾದಂತ ಘಟನೆ ನಡೆದಿದೆ ಅಂತ ಆತ ಪತ್ರದಲ್ಲಿ ಹೇಳ್ಕೊಂಡಿದ್ದ. ಆದ್ರೆ ಕಾರ್ಯಾಚರಣೆ ಸಂದರ್ಭದಲ್ಲಾದಂತ ಬೆಳವಣಿಗೆಗಳು ನಿಮ್ಗೆಲ್ಲ ಗೊತ್ತೇ ಇದೆ. ಬುರುಡೆ ಸಿಗ್ಲೇ ಇಲ್ಲ, ಇಲ್ಲ ಒಂದು ಕಡೆಯಲ್ಲಿ ಮಾತ್ರ ಸಿಕ್ಕಿದ್ದು. ಹಾಗಾಗಿ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಲಾಗಿತ್ತು. ಆದ್ರೆ ಆ ಬುರುಡೆಯ ಮೂಲ ವಿಠಲ್ಗೌಡ ಅನ್ನೋದು ಗೊತ್ತಾಯ್ತು. ವಿಠಲ್ಗೌಡರನ್ನ ವಿಚಾರಣೆಗೆ ಒಳಪಡಿಸಿದಾಗ ಮತ್ತೆ ಎಗೇನ್ ಸುತ್ತಿ ಬಳಸಿ ಹೋಗಿದ್ದು ಅದೇ ಪ್ರದೇಶಕ್ಕೆ, ಬಂಗ್ಲೆಗುಡ್ಡಕ್ಕೆ. ಸೊ ಹೀಗಿರ್ಬೇಕಾದ್ರೆ ಅಲ್ಲಿ ಸಾಕಷ್ಟು ರೀತಿಯಾದಂಥ ಅಸ್ಥಿಪಂಜರಗಳಿಗಿದೆ, ತಲೆಬುರುಡೆಗಳಿಗಿದೆ, ಅಲ್ಲಿ ಸಾವನ್ನಪ್ಪಿದ ಮೃತದೇಹಗಳಿದೆ ಅನ್ನೋದನ್ನ ಆತ ಕೂಡ ಹೇಳ್ಕೊಂಡಿರೋದು. ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ ಎಲ್ಲ ಕರ್ಕೊಂಡು ಹೋಗಿ ಸ್ಥಳ ಮಹಾಜರನ್ನ ಮಾಡಲಾಗಿದೆ. ನಡೆ ತೋರಿಸಿ ನೀವೆಲ್ಲಿಂದ ತಂದಿದ್ದು ಅಂತ ಕರ್ಕೊಂಡು ಹೋಗ್ಲಾಗಿತ್ತು ಎಸ್ ಐ ಟಿ ಅಧಿಕಾರಿಗಳು ಅನ್ನೋದನ್ನು ಹೇಳಲಾಗ್ತಾ ಇದೆ. ನಿನ್ನೆ ಎಲ್ಲ ಭದ್ರತೆಯನ್ನ ಹೆಚ್ಚು ಮಾಡಿದ್ದಾರೆ. ಯಾರು ಕೂಡ ಅಲ್ಲಿಗೆ ಹೋಗಬಾರ್ದು, ಹೋಗೋದಕ್ಕೆ ಅವಕಾಶ ಸಿಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ. ಈಗಿನ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಹಾಗಿದ್ರೆ ಶೋಧ ಕಾರ್ಯ ಮತ್ತೆ ಶುರುವಾಗುತ್ತಾ? ದೊಡ್ಡ ಅನುಮಾನ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಎಲ್ಲ ಮುಗಿತಾ ಬಂತು ಅಂತ ಕಾಣಿಸುತ್ತೆ. ಬುರುಡೆ ಮೂಲ ಒಂದು ಗೊತ್ತಾಗ್ಬೇಕಿತ್ತು, ಅದು ಆಲ್ಮೋಸ್ಟ್ ಗೊತ್ತಾಗಿದೆ, ತಾರ್ಕಿಕ ಅಂತ್ಯ ಆಗತ್ತೆ ಅಂತ ಭಾವಿಸಲಾಗಿತ್ತು. ಇನ್ನೊಂದು ಚಾಪ್ಟರ್ ಓಪನ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೆ ಶೋಧ ಕಾರ್ಯ ಏನ್ ಡೆವಲಪ್ಮೆಂಟ್ ಇವತ್ತಿಂದು ಆದಿತ್ಯ?
ಆ ನೀತಿ ವಿಠಲ್ಗೌಡ ಅವರು ಆ ಜಾಗಕ್ಕೆ ಕರ್ಕೊಂಡು ಹೋಗಿ ಇಲ್ಲಿಂದನೇ ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದು ಅನ್ನುವಂಥದ್ದನ್ನ ಅವರು ತೋರಿಸಿದ್ದಾರೆ. ನಾನು ಚಿನ್ನಯ್ಯನಿಗೆ ಸಾಥ್ ನೀಡಿದ್ದೆ ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇತ್ತು. ಆದ್ರೆ ಜಾಗವನ್ನ ಹೋಗಿ ನೋಡೋದಕ್ಕೆ ಹೋದಂತ ಸಂದರ್ಭ ಎಸ್ ಐ ಟಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಅಲ್ಲಿ ಸ್ವಲ್ಪ ಮಾನವ ಅಸ್ಥಿಪಂಜರಗಳು ಪತ್ತೆಯಾಗಿರುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಮೂಳೆಗಳು ಒಂದಿಷ್ಟು ಸಿಕ್ಕಿದೆ, ಅವಶೇಷಗಳು ಅನ್ನುವಂಥ ರೀತಿಯಲ್ಲಿ. ಸೊ ಇದು ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕಿಂಗ್ ಆಗಿತ್ತು. ಯಾಕಂದ್ರೆ ಹದಿನೇಳು ಜಾಗದಲ್ಲಿ ಉತ್ಖನನ ಮಾಡಿದ ಸಂದರ್ಭದಲ್ಲೂ ಕೂಡ ಒಂದು ಜಾಗದಲ್ಲಿ ಭೂಮಿಯ ಒಳಗಡೆಯಿಂದ, ಇನ್ನೊಂದು ಜಾಗದಲ್ಲಿ ಭೂಮಿಯ ಮೇಲ್ಮೈಯಿಂದ ಬುರುಡೆ ಅಸ್ಥಿಪಂಜರ ಸಿಕ್ಕಿತ್ತು. ಆದ್ರೆ ಇಲ್ಲಿ ವಿಠಲ್ಗೌಡ ತೋರಿಸಿದಂತಹ ಜಾಗದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಆ ಅಂದ್ರೆ ಕಾನೂನಾತ್ಮಕವಾಗಿ ಒಂದು ಎಕ್ಸಿಮೇಷನ್ ಪ್ರೊಸೆಸ್ ಅನ್ನ ಮಾಡಬೇಕು ಅಂದ್ರೆ ಅಲ್ಲಿ ಮ್ಯಾಜಿಸ್ಟ್ರೇಟ್ ಅಂದ್ರೆ ಎ ಸಿ ಅವರು ಇರ್ಬೇಕಾಗುತ್ತೆ, ಮತ್ತೆ ಫಾರೆನ್ಸಿಕ್ ತಂಡ ಇರ್ಬೇಕಾಗುತ್ತೆ, ಸೋಕೋ ಅಧಿಕಾರಿಗಳು ಇರ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಅದನ್ನ ಕಾನೂನಾತ್ಮಕವಾಗಿ ಮಾಡುವಂತ ಪ್ರಕ್ರಿಯೆ. ಮೊನ್ನೆ ಹೋಗಿ ಅಲ್ಲಿ ಆತನಿಂದ ಮಾಹಿತಿಯನ್ನ ಪಡೆದಿದ್ರು. ಅಲ್ಲಿ ಅಂದ್ರೆ ಅದನ್ನ ಪ್ರಿಸರ್ವ್ ಮಾಡುವಂತ ರೀತಿಯಲ್ಲೂ ಕೂಡ ಈಗ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಮತ್ತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಒಂದರ್ಥದಲ್ಲಿ ಇದು ಬುರುಡೆ ಶೋಡ ಪಾಯಿಂಟ್ ಟೂ ಅಂತ ಹೇಳ್ಬೋದು ನೀತಿ. ಆದರೆ ಉತ್ಖನನ ಪಾಯಿಂಟ್ ಟೂ ಅದರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಇವತ್ತು ಮತ್ತೆ ಮೂಳೆಗಳನ್ನ ಹುಡುಕೋದಕ್ಕೆ ಎಸ್ ಐ ಟಿ Dharmasthala ದ ಕಾಡಿಗೆ ನುಗ್ತಾ ಇದೆ. ಸೊ ಇವತ್ತು ಕೂಡ ಮತ್ತೆ ಕಾರ್ಯಾಚರಣೆ ಆರಂಭವಾಗ್ಲಿಕ್ಕಿದೆ. ಯಾವ ತರ ಡೇ ಒನ್ ನಲ್ಲಿ ಎಸ್ ಐ ಅಧಿಕಾರಿಗಳು ಅಂದ್ರೆ ಈ ಕಂದಾಯ ಅಧಿಕಾರಿಗಳು ಬಂದು, ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು, ಎಸ್ ಐ ಟಿ ಬಂದು, ಪೊಲೀಸರು, ಭದ್ರತೆ, reserve force, A N F ಈ ತರ ಯಾವ ತರ ಒಂದು ವ್ಯವಸ್ಥಿತವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು, ಮತ್ತೆ ಆ ಕಾರ್ಯಾಚರಣೆ ಇವತ್ತು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರಿಗೆ ಬರೋದಕ್ಕೆ ಹೇಳಲಾಗಿದೆ ಮತ್ತು ಆ ಬಂಗ್ಲಗುಡ್ಡ ಕಾಡಿಗೆ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಈ ಹಿಂದೆ ಚಿನ್ನಯ್ಯ ಮಾರ್ಕ್ ಮಾಡಿದ ಬಳಿಕ ಅಲ್ಲಿ ಶಸ್ತ್ರಸಜ್ಜಿತವಾಗಿರುವಂತಹ ಪೊಲೀಸರ ನಿಯೋಜನೆ ಮಾಡಲಾಗಿತ್ತು. ಅದಾದ ಬಳಿಕ ಎಲ್ಲ ಗುಂಡಿಗಳ ಶೋಧದ ಬಳಿಕ ಅಲ್ಲಿ ಆ ರಕ್ಷಣೆಯನ್ನ ತೆರವುಗೊಳಿಸಲಾಗಿತ್ತು. ಆದ್ರೆ ಈಗ ನಿನ್ನೆಯಿಂದ ಮತ್ತೆ ಅಲ್ಲಿ ಭದ್ರತೆಯನ್ನು ಒದಗಿಸಲಾಗಿದೆ. ಕಾಡಿನ ಒಳಗಡೆ ಯಾರು ಹೋಗದಂತೆ ತಡೆಯಲಾಗ್ತಾ ಇದೆ. ಇದರರ್ಥ ಇವತ್ತು ಮತ್ತೆ ಅಲ್ಲಿ ಹೋಗಿ ಕಾರ್ಯಾಚರಣೆ ಅಂದ್ರೆ ಉತ್ಖನನ ಅಥವಾ ಬುರುಡೆ ಶೋಧ ನಡೆಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ ನಿಮಗೆ.
ಆದಿತ್ಯ, ಇನ್ನೊಂದು ಈ ಪ್ರಕರಣದಲ್ಲಿ ಈಗ ಮತ್ತೆ ಶೋಧ ಕಾರ್ಯ ಅಂತ ಅಂದ್ರೆ ಮತ್ತೊಂದಷ್ಟು ರೀತಿಯಾದಂಥ ಮಾಹಿತಿ ಬಲವಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಂಗೆ ಕಾಣಿಸ್ತಾ ಇದೆ. ಸುಖ ಸುಮ್ಮನೆ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಭದ್ರತೆಯನ್ನು ಹೆಚ್ಚಿಸ್ತಾರೆ, ಸ್ಟೆಲ್ಲಾ ವರ್ಗೀಸ್ ಅವರನ್ನ ಬರೋದಕ್ಕೆ ಹೇಳ್ತಾರೆ ಅಂತಂದ್ರೆ ಇದು ಕೇವಲ ವಿಠಲ್ ಗೌಡ ತಂದಂತ ಒಂದು ಬುರುಡೆಯ ವಿಚಾರ ಇದ್ದಂಗೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಪ್ರಕರಣದ ದಿಕ್ಕೇನಾದ್ರು ಬದಲಾಗುತ್ತಾ?
ಆ ಹೌದು ನೀತಿ, ಅಲ್ಲಿ ಈ ವಿಠಲ್ಗೌಡ ತಂದ ಬುರುಡೆ ಅಲ್ಲದೆ ಬೇರೆ ಒಂದಿಷ್ಟು ಅವಶೇಷಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಸೊ ಅದೇ ಕಾರಣಕ್ಕೋಸ್ಕರ ಅದನ್ನ ಬಹಳ ಸೂಕ್ಷ್ಮವಾಗಿ, ಬಹಳ ಜವಾಬ್ದಾರಿಯುತವಾಗಿ ಪ್ರಿಸರ್ವ್ ಮಾಡುವಂಥದ್ದು ಎಸ್ ಐ ಟಿ ಅವಶ್ಯಕತೆ. ಸೊ ಅದು ಯಾರದ್ದೇ, ಅದು ಬುರುಡೆ ಯಾರೇ ತಂದಿದ್ರು ಕೂಡ ಇಲ್ಲಿ ಮ್ಯಾಟರ್ ಆಗುವಂಥದ್ದು ಅದು ಯಾರ ಬುರುಡೆ ಮತ್ತು ಆ ಕಾಡಿನಲ್ಲಿ ಅದು ಯಾವ ತರ ಬಂತು ಅನ್ನುವಂಥದ್ದು. ಮತ್ತು ಇದು ಚಿನ್ನಯ್ಯ ತೋರಿಸಿದ್ದೇ ಆಗಿದ್ರೆ ಅದಕ್ಕೆ ಬಹಳ ಪ್ರಮುಖವಾದ ಮಹಜರು ಪ್ರಕ್ರಿಯೆಗಳು ಬೇಕಾಗುತ್ತೆ. ಅದರಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಮತ್ತೆ ಚಿನ್ನಯ್ಯನ ಬುಡಕ್ಕೆ ಬರುವ ಸಾಧ್ಯತೆಗಳು ಕೂಡ ಇದೆ. ಚಿನ್ನಯ್ಯನ ಅಣತಿಯಂತೆ ನಾನು ತಂದಿದ್ದೀನಿ ಅಂತ ವಿಠಲ್ಗೌಡ ಅವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಚಿನ್ನಯ್ಯ ತಂದಿದ್ದ ಅಲ್ವಾ ಅನ್ನೋದು ಪ್ರೂವ್ ಆಗ್ಬೇಕಾಗಿದೆ. ಸೊ ಆ ಬುರುಡೆಯ ವರ್ಷ ಎಷ್ಟು, ಅದು ಯಾರ ಬುರುಡೆ, ಅದು ಎಷ್ಟು ವರ್ಷದಿಂದ ಸತ್ತಿರಬಹುದು, ಹೀಗೆಲ್ಲ ಅಗತ್ಯ ಮಾಹಿತಿಯನ್ನ ಕಳೆ ಕಲೆ ಹಾಕಬೇಕು ಅಂದ್ರೆ ಅದನ್ನ ಎಸ್ ಎಲ್ ಎಫ್ ಎಸ್ ಎಲ್ಗೆ ಕಳಿಸಬೇಕಾಗುತ್ತೆ. ಆ ಬಳಿಕ ಡಿ ಎನ್ ಎ ಫೈಂಡಿಂಗ್ಸ್ ಏನಾದರೂ ಸಾಧ್ಯತೆಗಳು ಇದೆಯಾ ಅನ್ನುವಂಥದ್ದು ಕೂಡ ನೋಡ್ಬೇಕಾಗುತ್ತೆ. ಸೊ ಆ ದಿನ ಅಥವಾ ಈ ಬುರುಡೆ ಒಂದೇ ಅಂದ್ರೆ ಆ ವ್ಯಕ್ತಿ ಸತ್ತಂತವರು ಎಷ್ಟು ವರ್ಷದ ಹಿಂದೆ ಸತ್ತಿರಬಹುದು ಅಂದಾಜು, ಮತ್ತು ಆ ಸಮಯದಲ್ಲಿ ಎಲ್ಲಾದ್ರೂ ಕರ್ನಾಟಕದ ಪೊಲೀಸ್ ಠಾಣೆಯಾದ್ಯಂತ ಎಲ್ಲಾದ್ರೂ ಈ ತರ ಮಿಸ್ಸಿಂಗ್ ಕೇಸ್ಗಳು ದಾಖಲಾಗಿದೆಯಾ ಅಥವಾ Dharmasthala ದಲ್ಲಿ ನಾಪತ್ತೆ ಪ್ರಕರಣಗಳು ದಾಖಲಾಗಿದೆ, ಅದೆಲ್ಲವನ್ನ ಕೂಡ ತಾಳೆ ಹಾಕ್ಬೇಕಾಗುತ್ತೆ. ಇದು ಚಿನ್ನಯ್ಯ ಏನು ಹಿಂದೆ ಆರೋಪ ಮಾಡಲಾಗಿತ್ತು, ಆತ ಹೂತಂತ ಶವದ ಬುರುಡೆಯೋ ಅಥವಾ ಯಾರೋ ಬಂದು ಅಥವಾ ಯಾರೋ ತಂದು ಅಲ್ಲಿ ಬಿಸಾಕಿ ಹೋಗಿರುವಂತ ಶವಗಳು ಅಥವಾ ಇವರೇ ಬೇರಿಂದ ಕಡೆಯಿಂದ ತಂದು ಅಲ್ಲಿ ಪ್ಲಾಂಟ್ ಮಾಡಿದ್ರ, ಇದು ಎಸ್ I T ಅಧಿಕಾರಿಗಳು ಕೂಡ ಏಕಾಏಕಿ ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನ F S L F S L ಕರಿ ಕಳಿಸಬೇಕಾಗುತ್ತೆ. ಸೊ ಅದಕ್ಕಾಗಿ ಇವತ್ತು ಒಂದು ಕಾನೂನಾತ್ಮಕ ಮಹಜರು ಪ್ರಕ್ರಿಯೆಗೆ ಎಸ್ I T ಮುಂದಾಗಿದೆ ನೋಡಿ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.